ಟೈಮ್ ಯಾವಾಗಲೂ ಹಿಂಗೆ ಇರೋದಿಲ್ಲ. ಯಾವಾಗಲಾರು ಕಾನೂನಾತ್ಮಕವಂಥ ಕ್ರಿಯೆಯಲ್ಲಿ ನೀವು ಕೂಡ ಸಿಗಾಕೋತೀರಿ. Slow and steady wins the race. ಜನಗಳ ಪ್ರೀತಿ ವಿಶ್ವಾಸ ಗೆಲ್ಲಿ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿ. ಇದು ನನ್ನ ಸಲಹೆ. ನೀವು ಯಾರೋ ಇದ್ದಾರೆ ಪ್ರಪಂಚದಲ್ಲಿ ನನಗೆ ಅಂತಂದರೆ ಕಾನೂನು it will take it own course. ನಮಗೆ ಯಾವುದೇ ಆಸಕ್ತಿ ಇಲ್ಲ. ನಾವು ನಿಮಗೆ ಆ ರೀತಿ ಕೆಟ್ಟದಾಗಿ ಹೆಣ್ಮಗಳಿದ್ದೀರಿ, ನಾವು ಮಾತಾಡೋಕ್ಕೆ ತಯಾರಿಲ್ಲ. ನನಗೂ ನಮ್ಮ ತಾಯಿ ರತ್ನಮ್ಮ ಇದ್ದಾರೆ, ನನಗೂ ನನ್ನ ಹೆಂಡತಿ ಸುಪ್ರಿಯ ಇದ್ದಾಳೆ, ಮಗಳು ಮಾನ್ಸನೂ ಇದ್ದಾಳೆ, ಅಕ್ಕ ತಂಗಿರಿದ್ದಾರೆ, ನಾದಿನೀರು ನಮಗೂ ಇದ್ದಾರೆ. ವೈಯಕ್ತಿಕವಾಗಿ ನೀವು ಇಷ್ಟು ಪರ್ಸ್ನಲಾಗಿ ತಗೊಂಡು ಲೆಟ್ರ್ ಬರೆಯೋದ್ರಲ್ಲಿ ಅರ್ಥ ಇಲ್ಲ. ನೇರವಾಗಿ ನೀವು ಒಬ್ಬ ಜನಪ್ರತಿನಿಧಿಗೆ ಲೆಟ್ರ್ ಬರೆಯೋ ಯಾವುದೇ ರೀತಿಯ ಕಾನೂನಾತ್ಮಕವಾದಂಥ ಕ್ರಮ ಇಲ್ಲ. ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಆದೇಶ ತಂದಿರೋದು ನಾವು, ಅದ್ರ ದುಡ್ಡು ಕಟ್ಸ್ಕೊಂಡು ಅಲಿನೇಷನ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ನೀವು 120 ದಿನದಲ್ಲಿ ಮಾಡಬೇಕಾಯ್ತು, ನೀವು ಮಾಡಿಲ್ಲ ಅಂತ. ಅದನ್ನು ಈಗ ಫೈಲ್ನ ತಡೆ ಹಿಡ್ದೇನೋ ಮಾಡ್ತೀವಿ ಅಂತ ಏನೋ ಮಾಡ್ತಾಯಿದ್ದಾರೆ. ನಾನು ಈ ಜಮೀನಿನ ವಿಚಾರ I will see that ಅದು ನಾವು ಹೆಂಗೆ ಕಾನೂನಾತ್ಮಕ ಮಾಡಬೇಕು ಮಾಡ್ತೀವಿ. ನೀವು ಇದನ್ನು ಪರ್ಸನಲಾಗಿ ತೊಗೊಂಡು ಈ ಥರ ಬ್ಲ್ಯಾಕ್ ಮೇಲ್ ತಂತ್ರ ಉಪಯೋಗಿಸಿದ್ರೆ ಯಾವತ್ತೂ ನಿಮಗೆ ಅದು ಶೋಭೆ ತರೋವಂಥದ್ದಲ್ಲ.